Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಬಂದ್ಬಿಟ್ಟು ಭೀಮನ ಅಮಾವಾಸ್ಯೆ. ನಮ್ಮ ಮನೇಲಿ ಭೀಮನ ಅಮಾವಾಸ್ಯೆ ಪೂಜೆ ಹೇಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನನ್ನ ಹಸ್ಬೆಂಡ್ ಇಲ್ಲ ಇವತ್ತು, ಬೆಳಗ್ಗೆ ಆರು ಗಂಟೆಗೆ ಕೆಲಸ ಇತ್ತು ಅಂದ್ಬಿಟ್ಟು ಹೊರ್ಟೋಗಿದ್ದಾರೆ. ಇವತ್ತು ಅಮ್ಮನೇ ಪೂಜೆ ಮಾಡ್ತಾ ಇದ್ದಾರೆ ಅಪ್ಪಗೆ. ಭೀಮನ ಅಮಾವಾಸ್ಯೆ ಪೂಜೆ ಹೇಗೆ ಮಾಡ್ತಾರೆ ಏನು ಅಂತೆಲ್ಲ. ಇದು ನೆನ್ನೆ ಕ್ಲಿಪ್ಪಿಂಗ್. ಅಮ್ಮ ನೆನ್ನೆ ಈವ್ನಿಂಗೆ ಎಲ್ಲನೂ ಪಾತ್ರೆ ದೇವ್ರ ಸಾಮಾನೆಲ್ಲ ಬೆಳ್ಕೊಂಡು ಬೆಳಗ್ಗೆ ತೊಳೆದು ಎಲ್ಲನೂ ರೆಡಿ ಮಾಡ್ಕೋತಾಯಿದ್ರು ಫೋಟೋಗೆ. ಯಾಕೆಂದರೆ ಬೆಳಗ್ಗೆ ಎಲ್ಲ ಕೆಲ್ಸಕ್ಕೆ ಹೋಗ್ಬೇಕಾಗಿರುತ್ತೆ, ಟೈಮ್ ಆಗೋಗುತ್ತೆ ಅಂದ್ಬಿಟ್ಟು ಎಲ್ಲ ಬೆಳಗ್ಗೆ ದೇವ್ರ ಫೋಟೋ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಫುಲ್ ಎಲ್ಲ ರೆಡಿ ಮಾಡಿದರು. ಹೂವು ಮತ್ತು ದೀಪಕ್ಕೆ ಎಣ್ಣೆ ಬಿಡೋ ಹಾಗಿಲ್ಲ ಅಂತಾರೆ, ಅಷ್ಟು ಮಾತ್ರ ಪೆಂಡಿಂಗ್ ಇತ್ತು. ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿಟ್ಟಿದ್ರು ಪೂಜೆಗೆ ಅಂದ್ಬಿಟ್ಟು. ಬೆಳಗ್ಗೆ ಎದ್ದು ದೀಪ ಹಚ್ಚೋಣ, ಬೇಗ ಬೇಗ ಟಿಫನ್ ಎಲ್ಲ ಮಾಡಬೇಕು, ಕೆಲ್ಸಕ್ಕೆ ಹೋಗೋಕ್ಕೂ ಮುಂಚೆ ಅವ್ರಿಗೆ ರೆಡಿ ಮಾಡಿಕೊಡ್ಬೇಕು ಅಂದ್ಬಿಟ್ಟು. ದೇವ್ರ ಪೂಜೆಗೆಲ್ಲ ರೆಡಿಯಾಗಿದೆ. ನನ್ನ ತಮ್ಮ ದೀಪ ಹಚ್ತಾ ಇದ್ದಾನೆ. ಓನಮ್ಮ, ಈ ಕಡೆ ಬಾ. ಪೂಜೆ ಎಲ್ಲ ಆಯಿತು. ನನ್ನ ತಮ್ಮ ಪೂಜೆ ಎಲ್ಲ ಮಾಡಿದ್ದಾನೆ.
ಆ ವೈಟ್ ತರ ಸುತ್ತ ಸುತ್ತಕೊಡೆ ಖುಷಿ. ಆ ವೈಟ್ ತರ ಸುತ್ತು ಆ ಕೆಳ ಮಾಡು ನಿಮಗೆ ನಮಗೆಲ್ಲ.
ಹ್ಞೂ ಗೊತ್ತಿಲ್ಲ, ನೋಡಬೇಕು ಎಷ್ಟೊತ್ತಿಗೆ ಬರ್ತದೋ. ಸಾಯಂಕಾಲ ಬೇಗ ಬಂದರೆ ಮಾಡ್ಬೇಕು ನೋಡೋಣ. ಅಪ್ಪ ಈಗ ರೆಡಿಯಾಗಿದ್ದಾರೆ. ಕ್ಯಾಮ್ರಾ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಅಪ್ಪ ನಗ್ತಾಯಿದ್ರು, ಬೇಡ ಹೋಗು ಅಂತ ಹೇಳ್ತಾಯಿದ್ರು.
ಎದ್ದಿನ್ ಏ ಮಗ, ನೀರು ಕಾಯಿಸ್ಬಿಟ್ಟು ಹೋಗಿ ಮಾಡ್ಕೊಬಾರ್ದು, ಒಂಚೂರು ಕಾಫಿ ಕಾಯಿಸ್ಕೊಬೇಕು.
ಹ್ಞೂ ಕಾಫಿ ಏನು ಬೇಡ ಬಾ, ನಾಷ್ಟ ಮಾಡ್ತೀವಲ್ಲ ಈಗ, ಕಾಫಿ ಏನು ಬೇಡ.
ಕಾಯಿಸ್ತೀನಿ.
ಅಪ್ಪಂಗೂ ಕಾಯಿಸಿಲ್ವಾ? ಅಪ್ಪಂಗೆ. ಅಮ್ಮ ಫುಲ್ ಈಗ ರೆಡಿ ಆಗಿದ್ದಾರೆ. ಟಿಫನ್ ಎಲ್ಲ ಬೆಳಗ್ಗೆನೆ ಮಾಡಿಟ್ಟಿದ್ದಾರೆ ಅಮ್ಮ. ಏನು ಟಿಫನ್ ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಕೇಸರಿ ಬಾತು, ಹಾಗೆ ಪಲಾವ್ ಮಾಡಿದ್ದಾರೆ. ಪಲಾವ್ಗೆ ಚಟ್ನಿ ಮಾಡಿದ್ದಾರೆ. ಇದೇನು ಮೊಸಪ್ಪು ಸಾಂಬಾರು ಮಾಡಿದ್ದಾರೆ. ಮಧ್ಯಾಹ್ನಕ್ಕೆ ಬಾಕ್ಸಿಗೆ ಬೇಕಲ್ವ ನನ್ನ ತಮ್ಮ ಅವ್ರು, ಅದಕ್ಕೋಸ್ಕರ ಇಷ್ಟನ್ನು ಮಾಡಿದ್ದಾರೆ. ಏನಾದ್ರು ಸಿಹಿ ಮಾಡ್ಬೇಕನ್ಬಿಟ್ಟು ಕೇಸರಿ ಭಾತ್ ಮಾಡಿದ್ದಾರೆ. ನೋಡೋಣ, ನನ್ನ ಹಸ್ಬೆಂಡ್ ಸಂಜೆ ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದರೆ ಸಂಜೆ ಮೇಲೆ ಪೂಜೆ ಮಾಡಬೇಕು. ಬೆಳಿಗ್ಗೆನೇ ನನ್ನ ತಮ್ಮ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿದ್ದ. ನಾನು ಕೂಡ ಪೂಜೆ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಒಂದು ದೀಪನ ಹಾಗೆ ಬಿಟ್ಟಿದ್ದ. ನಾನು ಹಚ್ಬಿಟ್ಟು ಪೂಜೆ ಮಾಡಲಿ ಅಂದ್ಬಿಟ್ಟು ನಾನಲ್ಲಿ ಅದನ್ನೇ ದೀಪ ಹಚ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಅಮ್ಮ ಅಲ್ಲಿ ಎಲ್ಲ ಪೂಜೆ, ಅಪ್ಪಂಗೆ ಪಾದ ಪೂಜೆ ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಮ್ಮ ಮೊದಲೆಲ್ಲ ಈ ಪೂಜೆ ಮಾಡ್ತಿರ್ಲಿಲ್ಲ, ನಮಗೆ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ನೋಡಿರೋ ಥರ. ಆಮೇಲೆ ಆಮೇಲೆ ಬರ್ತಾ ಬರ್ತಾ ಈ ಪೂಜೆ ಸ್ಟಾರ್ಟ್ ಮಾಡಿದ್ದು. ಎಲ್ಲರೂ ಹೇಳ್ತಿದ್ರು ಗಂಡನಿಗೆ ಆಯಸ್ಸು ಮತ್ತು ಆರೋಗ್ಯ ಚೆನ್ನಾಗಿರುತ್ತೆ, ಗಟ್ಟಿಯಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು ಅಂದ್ಬಿಟ್ಟು ಆಮೇಲೆ ಅಮ್ಮನೂ ಸ್ಟಾರ್ಟ್ ಮಾಡಿದ್ರು. ನಾನು ಮದುವೆ ಆದಾಗಿಂದ ಕೂಡ ಐದು ವರ್ಷ ಆಯಿತು ಮದುವೆ ಆಗಿ. ಐದು ವರ್ಷದಿಂದನೂ ಕೂಡ ಒಂದು ವರ್ಷನೂ ಮಿಸ್ ಮಾಡಿಲ್ಲ, ಮಾಡ್ತಾನೇ ಇದ್ದೀನಿ.
ಹಾ, ಪೋಸ್ಕೋ ಬಾ.
ನಡಿ, ಎಲ್ಲಿ ಕೂತ್ಕೊ, ನಡಿ ಬಾ.
ಬಾ, ಹೋಗ.
ಹಾಕೊಡ್ತೀನಿ. ಟಿಫನ್ ಎಲ್ಲ ಮಾಡೋ ಅಷ್ಟರಲ್ಲಿ ಹತ್ತುವರೆ ಆಗೋಗಿತ್ತು. ಸರಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಟಿಫನ್ ಎಲ್ಲ ಮುಗಿಸ್ಕೊಂಡು ಹುಡುಗರು, ಅಪ್ಪ, ಅಮ್ಮ, ನಾನು ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಜನನೂ ಕೂಡ ತುಂಬ ರಶ್ ಇದ್ದರು.
ಟೆಂಪಲ್ಗೆ ಹೋಗ್ಬಿಟ್ಟು, ಇಲ್ಲೇ ಮನೆ ಹತ್ರನೇ ಒಂದು ಟೆಂಪಲ್ ಐತೆ, ಅಲ್ಲಿಗೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಇದೇ ತಾನೇ ಕೆಲಸದಿಂದ ಬಂದರು. ಇವಾಗ ಸ್ನಾನ ಎಲ್ಲ ಮಾಡಿಬಿಟ್ಟು ಆಮೇಲೆ ಪೂಜೆ ಮಾಡಬೇಕು. ಯಾಕೆ ಇವತ್ತೇನು ಕೆಲಸ ಇತ್ತು? ಯಾಕೆ?
ಬಂದಿದ್ದೆ ಆರೂವರೆ ಆಗೋಗಿತ್ತು ಸಂಜೆ. ಅದಕ್ಕೆ ಅವ್ರು ಬರೋಷ್ಟ್ರಲ್ಲಿ ನಾನು ರೆಡಿಯಾಗಿ ಬೇಗ ಬೇಗ ಪೂಜೆಗೆ ರೆಡಿ ಮಾಡೋಣ ಅಂದ್ಬಿಟ್ಟು ಮಾಡಿಡ್ತಾಯಿದ್ದೆ. ಬಂದಿದ ತಕ್ಷಣ ಪೂಜೆ ಮಾಡೋಣ ಅಂದ್ಬಿಟ್ಟು.
ಅಡುಗೆ ಮಾಡ್ತಾಯಿದ್ದಾರೆ. ಮುದ್ದೆ, ಅನ್ನ, ಸಾಂಬಾರು. ಬೆಳಗ್ಗೆ ಮೊಸಪ್ಪು ಮಾಡಿದ್ರಲ್ಲ ಅದೇ ಇದೆ ಸಾಂಬಾರು. ಮತ್ತು ವಡೆ, ಉದ್ದಿನ ವಡೆ ಮಾಡ್ತಾಯಿದ್ದಾರೆ. ನಿಮಗೆ ಉದ್ದಿನ ವಡೆದೇನಾದರೂ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ. ಈಗ ನಾನು ಫುಲ್ ರೆಡಿ ಆಗಾಯಿತು. ಅವರು ಸ್ನಾನ ಎಲ್ಲ ಮಾಡ್ತಾ ಇದ್ದಾರೆ. ಸ್ನಾನ ಮಾಡಾದ್ಮೇಲೆ ಅವರು ರೆಡಿ ಆದಮೇಲೆ ಪೂಜೆ ಮಾಡೋದು. ಬೇಗ ಬೇಗ ಹಂಗೂ ಟೈಮೇ ಆಗೋಯ್ತು. ಅವ್ರ ಕೆಲಸದಿಂದ ಬರೋದು ಲೇಟ್ ಆಯ್ತು ಇವತ್ತು ಸ್ವಲ್ಪ, ಹಾಗಾಗಿ ಸ್ವಲ್ಪ ಲೇಟ್ ಆಗೋಯ್ತು. ಪೂಜೆ ಮಾಡ್ತಾ ಮಾಡ್ತಾ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಾನು ಫುಲ್ ಹೇಗೆ ರೆಡಿಯಾಗಿದ್ದೀನಿ ಅಂತ ಅಂದ್ಬಿಟ್ಟು ವಿಡಿಯೋ ಹಾಕ್ತೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಬಂದ್ಬಿಟ್ಟು ನಮ್ಮ ನಿಧಿದು ಸೀಮಂತದಲ್ಲಿ ತಗೊಂಡಿದ್ದ ಸೀರೆ, ಹಾಕೊಂಡಿದ್ದಂಥ ಸೀರೆ.
ಅವರು ಕೂಡ ಬೇಗ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಬಂದರು. ನಾನು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದೆ. ನಾನಂತೂ ಬೆಳಗ್ಗೆಯಿಂದ ಅವ್ರು ಬರ್ತಾರೋ ಇಲ್ವೋ ಅಂತ ಅಂದ್ಬಿಟ್ಟು ಡೌಟಲ್ಲೇ ಇದ್ದೆ. ಯಾಕಂದರೆ ಈಗ ಡೈಲಿ ಸುಮಾರು ಒಂದು ಹದಿನೈದು ದಿನದಿಂದನೂ ಡೈಲಿ ಬೆಳಗ್ಗೆ ಟೈಮು ಬೇಗ ಹೋಗ್ತಾರೆ, ನೈಟ್ ಹತ್ತು ಗಂಟೆ ಆಗ್ತಿತ್ತು ಬರೋದು. ಬರ್ತಾರೋ ಇಲ್ವೋ ಅಂದ್ಬಿಟ್ಟು ಡೌಟಲ್ಲಿದ್ದೆ. ಆಮೇಲೆ ಪರ್ಮಿಷ್ ಆಮೇಲೆ ಪರ್ಮಿಷನ್ನ ಕೇಳಿಕೊಂಡು ಆರು ಗಂಟೆ ಆರೂವರೆ ಟೈಮಲ್ಲಿ ಬಂದರು. ಪೂಜೆ ಎಲ್ಲ ಚೆನ್ನಾಗಾಯಿತು ಒಟ್ಟಿನಲ್ಲಿ. ಇವತ್ತಿನ ದಿನ ಈ ರೀತಿ ಕಳೀತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ನಾನು ಸುಮಾರು ವೀಡಿಯೋಗಳನ್ನ ಹಾಕ್ತಾನೇ ಇದ್ದೀನಿ, ಆದರೆ ಯಾರೂ ಜಾಸ್ತಿ ವ್ಯೂಸು ಬರ್ತಿಲ್ಲ, ಸಬ್ಸ್ಕ್ರೈಬ್ ಕೂಡ ಆಗ್ತಿಲ್ಲ. ಪ್ಲೀಸ್ ಫ್ರೆಂಡ್ಸ್, ನಮಗೂ ಸಪೋರ್ಟ್ ಮಾಡಿ, ನಮ್ಮನ್ನು ಬೆಳೆಸಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದರೆ ಲೈಕು, ಶೇರ್, ಕಮೆಂಟ್ ಮಾಡಿ, ಹಾಗೆ ನಮಗೂ ಕೂಡ ಸಪೋರ್ಟ್ ಮಾಡಿ.
ಪೂಜೆ ಎಲ್ಲ ಮುಗೀತು. ಇನ್ನು ಊಟ ಎಲ್ಲ ಮಾಡ್ಬಿಟ್ಟು ಮಲ್ಕೊಳ್ಳೋದಷ್ಟೇ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮ್ಗೆ ಇಷ್ಟ ಆಗಿರುತ್ತೆ ಈ ವಿಡಿಯೋ ಅಂತ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.